ಅಯ್ಯಪ್ಪ, ನನ್ಗಂತೂ ಸುಸ್ತಾಗ್ತೈತ್ ಕಣೋ ನಾಗ, ನಡಿಯಕ್ಕಾಗ್ತಿಲ್ಲ. ಅಯ್ಯಮ್ಮ.
ಯಮ್ಮ, ಮನೆ ಬಂತಲ್ಲ ಪಂಡಿತ್ರದು, ನಡಿ ಅಲ್ಲಿ ಹಗ್ಗದ ಮಂಚ ಐತಲ್ಲ ಅದ್ರ ಮ್ಯಾಕೆ ಕುಕ್ಕ ನಡಿ ಹಂಗೆ. ಹಾ, ಕರಿತೀನಿ ಅವ್ರನ್ನ, ಒಳಗೈದಾರೋ ಅನ್ನೋ ಏನು ಯಾತ್ಲಾಗನ ಹೋಗಿ ಅವ್ರೋ ಏನೋ ಕರಿತೀನಿ, ನೀನು ಕುಕ್ಕ ನಡಿ, ನಿಧಾನಕ್ಕೆ ನಡಿ, ಬಿದ್ದಿದ್ದಿ ಆಮೇಲೆ.
ಅವ್ವ, ಅಪ್ಪ, ಪಂಡಿತ ಇದಾನೋ ಇಲ್ವೋ ಮನೆಯಾಗೆ? ಅಯ್ಯಪ್ಪ, ಇದೇನಪ್ಪ ಇದು ಇಷ್ಟೊಂದು ಐತೈತಿ.
ಕುಕ್ಕಳಮ್ಮ ಕುಕ್ಕ, ಕರಿತೀನಿ, ಒಳಗಿರ್ಬೇಕೇನೋ ಪಂಡಿತ್ರು.
ಆ ಯಪ್ಪ ಇನ್ನು ಎಲ್ಗೋಗ್ಯಾವನ ಪಂಡಿತ? ಹಾ, ನನಗಂತೂ ನಮ್ಮಂತಾಗಿಂದ ಇಲ್ಲಿಗೆ ಬರೋ ಹೊಟ್ಟತಿಗೆ ಸಾಕಾಗೋತು ಯಪ್ಪ. ಅಯ್ಯಯ್ಯೋ, ಯಾರಿಗೂ ಬೇಡಪ್ಪ, ಅಗ್ಯಾರ್ಗೂ ಬೇಡ ಇಂಥ ನೋವು. ಹಾ ಹೋಗತ್ತ, ನಾನಲ್ಲಿ ಕೋಳಿ ಸಾರು ಕುರಿ ಸಾರನಾಗ ಉಂಬಕ್ಕಂತ ಹೇಳಿ ಹೋಗಿ ಎಂಥ ಪರಿಸ್ಥಿತಿ ತಂದ್ಕೊಂಬಿಟ್ಟೆ. ಹಾ, ಆಗ ಸೊಸೆ ಆ ಗಂಗಿ ಹೇಳ್ದಂಗೆ ಕೇಳ್ಬೇಕಾಗೈತೆ ಈಗ ಇಂಥ ಪರಿಸ್ಥಿತಿ ಬಂದಿರೋದಕ್ಕೆ. ಹಾ, ನಾನೇನ ಚೆನ್ನಾಗಿದ್ರೆ ಏನಿಲ್ಲ, ಆ ಗ್ರಾಚಾರ ಬಿಡಿಸ್ಬಿಡ್ತಿದ್ದೆ. ನೀನ್ ಯಾಕೋ ನಾಗ ಮಾಕ ನೋಡ್ಕೊಂಡು ನಿಂತಿದ್ಯಲ್ಲ? ಆ ಪಂಡಿತ ಐದಾನೋ ಇಲ್ವಾ ಕರಿ ಜಲ್ದು. ಆಯ್, ನನ್ನ ಮಾಕ ನೋಡಿರಿ, ನನಗೆ ನೋವು ನೋವು ಅಂತೇಳಿ ನಾನು ಅಳ್ತಿದ್ರೆ ನೀನ್ ನನ್ನ ಮಾಕ ನೋಡ್ಕೊಂಡು ನಿಂತಿದ್ಯಲ್ಲ, ಕರಿಯ ಜಲ್ದು, ಒಳಗಿದ್ರೆ ಬೊತ್ತಾನೆ ಪಂಡಿತ. ಹಾ
ಕರಿತೀನಿ ಇರಾಮ, ನೀನ್ ಯಾಕೆ ಹಂಗಾಡ್ತೀಯ? ಕರಿಯತಕ ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಕುಕ್ಕ ಸುಮ್ಮನ. ಹಾ ಪಂಡಿತ್ರೆ ಪಂಡಿತ್ರೆ, ಯಮ್ಮ ಪಂಡಿತ್ರು ಮನ್ಯಾಗ ಐದಾರೋ ಇಲ್ವೋ? ನಾನು ಕರೆದ್ರು ಆಮ್ತಿಲ್ಲ ಹ್ಞೂ ಅಂತಿಲ್ಲ. ಹಾ ಮನೆಯಾಗೆ ಅಯ್ಯಪ್ಪನ ಹೆಂಗಸ್ರು ಇಲ್ಲ ಅನ್ಸುತ್ತೆ. ಹಾ
ಅಯ್ಯೋ ದೇವ್ರೆ, ಈಗ ಏನಲ್ಲ ಪಾಪ ಮಾಡೋದು, ನನಗಂತೂ ನೋವು ತಡ್ಕೊಂಬಕ್ಕಾಗ್ತಿಲ್ಲ. ಅಯ್ಯೋ, ಎಲ್ಲ ಹಾಳಾಗೋದ್ನ ಇವನು ಪಂಡಿತ. ಇನ್ನೊಂದ್ಸಲ ಕರಿಯಲ್ಲ ನಾಗ, ಒಳಗೆ ಏನಾನ ಮಾಡ್ತಾ ಇದ್ದಾನೋ ಏನು. ಹಾ, ಪಂಡಿತ್ರೆ ಅಂತ ಹೇಳಿ ಜೋರಾಗಿ ಕೂಗು. ಹಾ, ಕಿವೆ ಕೇಳಿಸಲ್ಲ ಒಂದಿಟ ಯಪ್ಪಗೆ.
ಪಂಡಿತ್ರೇ ಪಂಡಿತ್ರೇ ಒಳಗೈದಿರೇ? ಆಗಳ ಪಂಡಿತ್ರು ಈ ಕಡೆಯಿಂದ ಬರ್ತಾ ಇದಾರೆ, ಎಲ್ಗ್ ಹೋಗಿದ್ರಪ್ಪ? ನಾವು ನೋಡಿದ್ರೆ ಒಳಗೈದಾರೇನೋ ಅಂತೇಳಿ ನಾವು ಒರೆಸ್ಕೊಂತೀವಿ. ಅಯ್ಯಪ್ಪ ಇತ್ಲಿಂದ ಬತ್ತೈತ್ ನೋಡಮ್ಮ. ಪಂಡಿತ್ರೆ ಎಲ್ಗ್ ಹೋಗಿದ್ರಿ ಪಂಡಿತ್ರೆ? ನಾವು ಒಳಗಿದ್ದೀರೇನೋ ಅಂತೇಳಿ ನಾವು ಒರೆಸ್ಕೊಂತಾ ಇದೀವಿ, ನೀವು ನೋಡಿದ್ರೆ ಇತ್ಲಿಂದ ಬರ್ತಾ ಇದ್ದೀರಾ.
ಆ, ಪಂಡಿತ ನಾನು ಯಾರಿಗಾದ್ರೂ ಚೆನ್ನಾಗಿಲ್ಲ ಅಂತಂದ್ರೆ ಹೋಗ್ತಿರ್ತೀನಿ ಅವ್ರ ಮಾತಾಕಿ ಇವ್ರ ಮಾತಾಕಿ ಔಷಧಿ ಪೌಷ್ಧಿ ಕೊಟ್ಟು ಹಾಂ ನೋಡ್ಕೊಂಬರಕಂತಾನ. ಏನು ಕೇಳು, ಯಾಕೆ ಬಂದಿದ್ದು ನೀವು? ನಿಮ್ಗೆ ಯಾರಿಗೆ ಚೆನ್ನಾಗಿಲ್ಲ?
ಪಂಡಿತ್ರೆ, ನಮ್ಮ ಅಮ್ಮಗೆ ಸೊಂಟ ಹಿಡ್ಕೊಂಡಂಗಾಗೈತಂತೆ, ಮೊಣಕಾಲ್ ಬೇರೆ ಯಾಕೋ ನಾನು ನೋಯ್ತಾವಂತೆ, ಸರಿಯಾಗಿ ಓಡಾಡಕ್ಕಾಗ್ತಿಲ್ಲ, ಬಕ್ಕೊಂಡು ಓಡಾಡ್ತಾ ಐತೆ. ಹಾ ಅದಕ್ಕೇನೆ ಸೊಂಟ ನೋವುಗೂ ಮಂಡಿ ನೋವು ಏನಾನ ಔಷಧಿ ಕೊಡ್ರಿ ಪಂಡಿತ್ರೆ. ಹ್ಞೂ ನೋವು ನೋವು ಅಂತ ಬಡ್ಕೊಂತೈತೆ.
ಆ ಈ ಅಮ್ಮಗ ಈ ಅಮ್ಮಗೆ ನಾನು ಔಷಧಿ ಕೊಡಲ್ಲ, ಸುಮ್ಮನೆ ಕರ್ಕೊಂಡು ಹೋಗು. ಹಾಂ, ಭಾರಿ ದಿಮಾಕು ನಿಮ್ಮ ಅಮ್ಮಯಿಂದು. ಅಲ್ಲ, ಊರಿಗೆ ಇರೋದೇ ನಾನು ಒಬ್ಬನೇ ಪಂಡಿತ ಅಂಥದ್ರಾಗೆ ನನಗೇನೆ ಬಾಯಿಗೆ ಬಂದಂಗೆ ಬೈತೈತಲ್ಲ ನಿಮ್ಮ ಅಮ್ಮಯ್ಯ. ಹಾಂ, ಒಂದಿಷ್ಟು ಮರ್ಯಾದೆ ಕೊಡ್ದಂಗೆ ಈ ಅಮ್ಮಗೆ ನಾನು ಔಷಧಿ ಕೊಡ್ಬೇಕೆ? ಹಾಂ, ಔಷಧಿನಿಲ್ಲ ಗಿೌಷ್ಧಿನಿಲ್ಲ, ಸುಮ್ಮನೆ ಕರ್ಕೊಂಡೋಗು.
ಅಯ್ಯಯ್ಯೋ, ಇದೇನಪ್ಪ ಇದು, ಪಂಡಿತ ಹಿಂಗೆ ಹೇಳ್ತಾ ಇದ್ದಾನೆ. ನಾಗ ಏನನ ಮಾಡಿ ಆ ವಯ್ಯಂಗೆ ಒಪ್ಸೋ ನೀನೇನೆ.
ಅಲ್ಲ ಅಲ್ಲ ಪಂಡಿತ್ರೆ, ನಮ್ಮಮ್ಮ ಯಾಕೆ ಔಷಧಿ ಹಚ್ಚಲ್ಲ ಅಂತೀರಾ? ಊರಿನ ಜನಗಳಿಗೆ ಯಾರಿಗೆ ಚೆನ್ನಾಗಿಲ್ಲ ಅಂತಂದ್ರು ನೀವೇ ತಾನೇ ಔಷಧಿ ಕೊಡೋದು. ಹಾ ನಾವು ದುಡ್ಡು ಕೊಡ್ತೀವಿ, ದುಡ್ಡು ತಂದಿದ್ದೀನಿ.
ದುಡ್ಡ ದುಡ್ಡ ಇವತ್ತಲ್ಲ ಅಂದರೆ ನಾಳೆಗೆ ಸಂಪಾದನೆ ಮಾಡ್ತೀನಿ. ಹಾಂ, ನನಗೇನು ದುಡ್ಡಿನ ಮೇಲೆ ಆಸೆ ಇಲ್ಲ. ದುಡ್ಡು ಕೊಡ್ತೀನಿ ಅಂದೇಡ್ಕೇನೆ ಔಷಧಿ ಕೊಡ್ತೀನಿ ಅನ್ಕೊಂಡಿದ್ದೀರಾ? ಔಷಧಿ ಕೊಡೋದಕ್ಕೂ ಒಂದು ಘನತೆ ಗೌರವ ಇರಬೇಕು. ಅಲ್ಲ, ಯಾರಿಗೆ ಬೇಕಂದ್ರೆ ಅವರಿಗೆ ಔಷಧಿ ಕೊಡೋಕ್ಕೆ ನನ್ನೇನು ಒಟ್ಟು ಬಿಟ್ಟನು ಮಾಡ್ಕೊಂಡ್ರ? ಒಂದಿಷ್ಟಾದ್ರೂ ಮರ್ಯಾದೆ ಇರಬೇಕು. ಹಾಂ,
ಅಲ್ಲ, ಇದ್ಯಾಕೆ ಪಂಡಿತ್ರೆ ಸಾಲ್ ಸಲ ನಾನು ನನಗೆ ಕಣ್ಣು ಆ, ಖಾರದ ಪುಡಿ ಬಿದ್ದಾಗ್ಲೂ ನೀವೇ ಔಷಧಿ ಕೊಟ್ಟಿದ್ರಿ. ಹಾಂ, ಆಮೇಲೆ ಇನ್ನೊಂದ್ಸಲ ಹೊಟ್ಟೆ ನೋವು ಬಂದಾಗ್ಲೂ ನೀವೇ ಔಷಧಿ ಕೊಟ್ಟಿದ್ರಿ ನಮಗೆ ಬೇದಿ ಆದಾಗ. ಈಗ ನೋಡಿದ್ರೆ ಯಾಕೆ ಹಿಂಗಂತ ಇದ್ದೀರಾ? ನಮ್ಮ ಅಮ್ಮ ನಿಮ್ಗೆ ಯಾಕೆ ಆ, ಬೈಯುತ್ತೆ ಹೇಳ್ರಿ? ನಿಮಗೆ ಬೆಲೆ ಕೊಡುತ್ತಲ್ಲ, ನೀವು ಎಲ್ಲೇ ಸಿಕ್ಕಿದ್ರು ಮರ್ಯಾದೆಯಿಂದ ಮಾತಾಡ್ಸುತ್ತೆ. ಇದು ಯಾಕೆ ಪಂಡಿತ್ರೆ ಹಿಂಗಂತೀರಾ? ಹಾಂ.
ಆ ಹ್ಞೂ, ನಿಮ್ಮ ಅಮ್ಮಯ್ಯ ಮರ್ಯಾದೆ ಕೊಡ್ತೈತೆ ಕೊಡ್ತೈತಿ ಸರಿಯಾಗಿ ಕೊಡ್ತೈತಿ. ಅಲ್ಲ, ನಿಮ್ಮ ಅಮ್ಮಯ್ಯ ನಿನ್ನ ಹೆಂಡ್ತಿ ಕೂಲಿ ದುಡ್ಡು ತಕೊಂಡು ಹೋಟ್ಲಿಗೆ ಹೋಗಿತ್ತಲ್ಲ, ಅದನ್ನ ನಾನು ನೋಡಿದೆ. ಅದಕ್ಕೆ ನಿನ್ನ ಹೆಂಡ್ತಿಗೆ ಹೇಳಿದ್ದಕ್ಕೆ ನನ್ನ ಬಾಯಿಗೆ ಬಂದಂಗೆ ಉಗೀತು ನಿಮ್ಮ ಅಮ್ಮಯ್ಯ. ಹಾಂ, ಇಶ್ ಹಿಂಗೆ ಬೆಲೆ ಕೊಡೋದು?
ಹಾ, ಈ ಯಮ್ಮ, ನಿನ್ಗೇನು ಬುದ್ಧಿಗಿದ್ದಿ ಐತೋ ಇಲ್ವೋ? ನೀನ್ ಯಾಕೆ ಇವ್ರನ್ನ ಬೈಯಕ್ಕೆ ಹೋಗಿದ್ದೆ? ಹಾ, ಬಾಯಿ ಮುಚ್ಕೊಂಡು ಇರಕ್ಕಾಗ್ತಿರ್ಲಿಲ್ವಾ? ನೋಡು, ಇವಾಗ ಔಷಧಿ ಕೊಡಲ್ವಂತೆ ಅವರು, ಎಲ್ಲಿಗೆ ಹೋಗ್ತೀಯ?
ಏನ್ ಮಾಡೋದು ನಾಗ? ಅವಾಗ ನನಗಿಂತ ಪರಿಸ್ಥಿತಿ ಬರುತ್ತಪ್ಪ, ಓಡಾಡಕ್ ಆಗ್ದಂಗ ಆಗುತ್ತೆ ಎಂಬುದು ನನಗೇನ್ ಗೊತ್ತಿತ್ತು? ನನಗೆ ಸಿಟ್ಟಿತ್ತು. ಆ ಗಂಗಿ ಬಂದು ನನ್ ತಗೊಳ್ಳ ದುಡ್ಡು ಕಿತ್ಕೊಂಡ್ಲಲ್ಲ, ಅಲ್ಲಿ ನೋಡಿ ನನ್ನ ರಾಶಿ ಪಾತ್ರೆ ತೊಳೆಯೋ ಪರಿಸ್ಥಿತಿ ಬಂತಲ್ಲ, ಅದಕ್ಕೆ ಈ ಪಂಡಿತ್ರೆ ಕಾರಣ ಅಂತ ಹೇಳಿ ಸಿಟ್ಟು ಬಂದ್ಬಿಡ್ತು. ಅದಕ್ಕೆ ಅವ್ರ ಮಕ ನೋಡ್ತಿದ್ದಂಗೆ ನನಗೆ ಸಿಟ್ಟು ತಡಿಯಕ್ಕಾಗ್ಲಿಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಟೆ ಕಣೋ. ಹ್ಞೂ, ಅಯ್ಯೋ ಅದನ್ನೇ ಮನಸ್ಸಂಗೆ ಇಕ್ಕೊಂಡು ಇವಾಗ ಔಷಧಿ ಕೊಡಲ್ಲ ಅಂತ ಹೇಳ್ತಾ ಇದ್ದೇನೆ ಈ ಪಂಡಿತ. ಹೆಂಗಾದ್ರೂ ಮಾಡಿ ನೀನೇ ಒಪ್ಸೋ ನಾಗ, ನನ್ನ ಕೈಲಿ ನೋವು ತಡ್ಕೊಂಬಕ್ ಆಗ್ತಿಲ್ಲ ಯಪ್ಪ.
ಓ, ನೀನು ಎಲ್ಲೋದ್ರೂ ಬರೀ ಇದೆ ಕಣಮ್ಮ, ನಿನಗೆ ಗೊತ್ತೇ ಆಗಲ್ಲ. ಇನ್ನೇನು ಮಾಡೋಕ್ಕಾಗಲ್ಲ. ಪಂಡಿತರು ನೇನೆ ಆ ಕ್ಷಮೆ ಕೇಳು ಇವಾಗ ಕೈ ಮುಗಿದು. ಏನೋ ಅವಾಗ ಸಿಟ್ನಾಗ ಹಂಗೆ ಮಾತಾಡ್ಬಿಟ್ಟೆ, ಅದನ್ನೇ ಮನಸ್ಸಾಗ ಇಕ್ಬೇ ಇಕ್ಕೆ ಬೇಡ್ರಿ ಪಂಡಿತ್ರೆ, ಔಷಧಿ ಕೊಡ್ರಿ ಇವಾಗ, ನೋವು ತಡಿಯಕ್ಕಾಗಲ್ಲ ಅಂತ ನಾ ಕೇಳ್ಕೆ ನೀನೇನೆ ಕೈ ಮುಗಿದು. ಹಾಂ, ಕೊಡ್ತಾರೆ.
ಆ ಅಯ್ಯೋ, ದುಡ್ಡು ಕೊಡಲ್ವೇನು? ದುಡ್ಡನ್ನು ಕೊಡ್ತೀವಿ, ಕೈಯನ್ನು ಮುಗಿಬೇಕಾ? ದುಡ್ಡು ಕೊಟ್ಟು ಏನು ಪುಕ್ಸಟ್ಟೆ ಮಾಡ್ತಾ ನೀನು ಅಮ್ಮಂಗೆ? ಅವನ್ನ ನಾವು ಕೈ ಮುಗ್ದು ಕೇಳ್ಕೋಬೇಕಂತೆ.
ಯಮ್ಮ, ಇವಾಗ ಏನೋ ನಿನ್ ಕೈ ಮುಗ್ದು ಕೇಳ್ಕೊಂಬಿಲ್ಲ ಅಂತಂದ್ರೆ ನೀನು ಹಿಂಗೆ ನೋವು ಅನ್ಭವಿಸ್ಬೇಕಾಗುತ್ತೆ. ಹಾಂ, ನನಗೇನಂತೆ.
ಹ್ಞೂ ಸರಿ ಸರಿ ಇರು, ಕೇಳ್ಕೊಂತೀನಿ. ಇನ್ನೇನ್ ಮಾಡೋದು, ಕಷ್ಟ ಬಂದಾಗ ಕತ್ತೆ ಕಾಲಿಡಿಬೇಕಲ್ಲ, ಹಂಗಾಗಿ ನನ್ನ ಪರಿಸ್ಥಿತಿ. ಹಾ ಪ ಪಂಡಿತ್ರೆ, ಆವಾಗ ಏನೋ ನನಗೆ ಸಿಟ್ಟು ಬಂದಿತ್ತು ನಿಮ್ಮ ಮ್ಯಾಲೆ, ಅದಕ್ಕೆ ಹಂಗೆ ಮಾತಾಡ್ಬಿಟ್ಟೆ. ಅದನ್ನೇ ಮನಸ್ನಾಗ ಇಕ್ಕೊಂಡು ಈಗ ಔಷಧಿ ಕೊಡಲ್ಲ ಅಂತ ಹೇಳ್ಬೇಡ್ರಿ. ನಿಮ್ದು ಅಮ್ಮಯ್ಯ ಅಂತೀನಿ, ಕೈ ಮುಗ್ದು ಕೇಳ್ಕೊಂತೀನಿ, ನಾನು ತಪ್ಪಾಯ್ತು, ನನ್ಗೆ ಕ್ಷಮಿಸ್ಬಿಟ್ಟು ಈಗ ದಯವಿಟ್ಟು ಜಲ್ದು ಔಷಧಿ ಕೊಡ್ರಿ ಪಂಡಿತ್ರೆ. ಇಲ್ಲಾಂದ್ರೆ ಅಷ್ಟೇನೆ ನಾನು ಈ ನೋವಿಗೆ ಅಷ್ಟೇನೆ ಓಡಾಡಕ್ ಆಗ್ದಂಗೆ ಮನೆ ಕೆಂಡಿತಾಗೇನೆ ಸತ್ತೇ ಹೋಗ್ತೀನೋ ಏನೋ ಅನ್ನೋಂಗೆ ನೋವಾಗ್ತೈತಿ. ಜಲ್ದ್ ಪಂಡಿತ್ರೆ ಔಷಧಿ ಕೊಡ್ರಿ ದಯವಿಟ್ಟು.
ಆಹಾ, ಈಗ ಮಾತ್ರ ದಮ್ಮಯ್ಯ ಅಂತನ ಕೈ ಮುಗಿ. ಅವಾಗ ಬಾಯಿಗೆ ಬಂದಂಗೆ ಮಾತಾಡಿದೆ, ಅವಾಗ ಎತ್ತೋಗಿತ್ತು ಮರ್ಯಾದೆ. ಕಷ್ಟ ಬಂದಾಗ ಅಷ್ಟೇನೆ ನೀವು ಬರೋದು ಅಂತಕ್ಕೆ. ಹಾಂ, ಚೆನ್ನಾಗಿದ್ದಾಗ ಯಾವನೋ ಏನೋ ಪಂಡಿತಂದೇನು ಲೆಕ್ಕ ಮಂಗ ಅಲ್ವೇ ನಿಮಗೆ?
ಏನೋ ತಪ್ಪಾಯ್ತು ಪಂಡಿತ್ರೆ, ಕ್ಷಮಿಸ್ಬಿಡ್ರಿ. ನನಗಿವಾಗ ಜಲ್ದು ಆ ನೋವಿಗೆ ಏನಾದ್ರೂ ಔಷಧಿ ಕೊಡ್ರಿ, ತಡ್ಕಮಕ್ ಆಗ್ತಿಲ್ಲ. ಅಕ್ಕ, ದುಡ್ಡು ಕೊಡು ತೆಗ್ದು, ಜಲ್ದು ದುಡ್ಡು ಕೊಡು. ಹ್ಮ್, ದುಡ್ಡು ಕೊಟ್ರೆ ಕೊಡ್ತಾರೆ ಔಷಧಿನ, ಕೊಡು ತೆಗ್ದು.
ಪಂಡಿತ್ರೆ, ತಗೊಳ್ಳಿ ದುಡ್ಡು.
ಸರಿ ಸರಿ, ಇನ್ನೊಂದ್ಸಲ ಮಾತಾಡ್ಬೇಕಾದ್ರೆ ಹಿಂದು ಮುಂದೆ ಯೋಚನೆ ಮಾಡಿ ಮಾತಾಡಬೇಕು. ಹಾಂ, ಹಿಂಗೆಲ್ಲ ಮಾತಾಡಿದ್ರೆ ನಾನೇನು ಸುಮ್ಮನಿರಲ್ಲ. ಇನ್ನೊಂದ್ಸಲ ಬಂದರು ನೀವು ದುಡ್ಡು ಎಷ್ಟು ಕೊಡ್ತೀನಿ ಅಂತಂದ್ರೂ ನಾನು ಮಾತ್ರ ಔಷಧಿ ಕೊಡಲ್ಲ ನಿಮಗೆ. ಹಾಂ, ಏನೋ ಹೋಗ್ಲಿ ಪಾಪ ಅಂತೇಳಿ ಈ ಸಲ ಔಷಧಿ ಕೊಡ್ತೀನಿ.
ಅಯ್ಯಪ್ಪ ನಾಗ, ಅಯ್ಯಪ್ಪ ಸೊಂಟ ಇದೇನೋ ಇದು ಹಿಂಗ್ ನೋಯ್ತೈತೆ. ಅಯ್ಯಪ್ಪ, ನಾನು ಎಂದು ಕುಕ್ಕೊಂಡು ಅಷ್ಟೊತ್ತು ಕೆಲಸ ಮಾಡ್ಲಿಲ್ವಲ್ಲ, ಅದು ಅಲ್ದೇನೆ ಬಗ್ಗಿ ನೆಲ ಬೇರೆ ವರ್ಸಿನ. ಬೇಡಪ್ಪ ನನ್ ಸವಾಸ, ಯಾಕಾದ್ರೂ ಹೋಗಿದ್ನು ಅಲ್ಲಿಗೆ ಅನ್ನಿಸ್ಬಿಡ್ತು ಹೋಗತ್ತ. ಹಾ, ಇವನ್ ನೋಡಿರ್ ಪಂಡಿತ ಇನ್ನು ಔಷಧಿ ತರೋದ್ರಾಗೇ ಇದ್ದಾನೆ. ಹಾ, ಅದ್ ಏಟತ್ತನೋ ಏನೋ ಹೆಂಗೋ ಅತ್ಲಾಗೆ ಔಷಧಿ ಕೊಡಕ್ಕಾದ್ರೂ ಒಪ್ಕೊಂಡಲ್ಲ, ಅಷ್ಟೇ ನನ್ ಪುಣ್ಯ. ಹಾ
ಅಲ್ಲಮ್ಮ, ಬರೀ ಪಾತ್ರೆ ತೊಳೆದು ನೆಲ ಒಸಿದ್ಕೆ ಇಷ್ಟೊಂದು ನೋವು ನೋವು ಅಂತ ಇದೆಯಾ? ಹಾಂ, ಏ ಬಿಡಮ್ಮ.
ನಿನಗೇನಪ್ಪ ಹೇಳ್ತೀಯ, ಅಲ್ಲಿ ಬಂದು ಮಾಡಿದ್ರೆ ಗೊತ್ತಾಗೋದು, ನನಗ್ ಗೊತ್ತೈತಿ ಅಲ್ಲಿ ಎಷ್ಟು ಪಾತ್ರೆಗಳು ಇದ್ವು ಅಂತಾನ. ಅದು ಎರಡ್ ಮೂರ್ ದಿವಸ ತೊಳೆದಿರ್ಲಿಲ್ವೋ ಏನೋ, ಅದು ಒಳ್ಳೆ ಗಬ್ಬು ವಾಸನೆ ಬೇರೆ, ಆ ಮೂಳೆ ಎಲ್ಲ ಹಂಗೆ ಬಿಸಾಕಿದ್ರು, ಓಟ ಓಟ ಅರ್ಧಂಬರ್ಧ ತಿಂದಿರೋ ತಟ್ಟೆಗಳೇ ಬೇರೆ ಇದ್ವು. ಹಾ, ವಾಸನೆಗೆ ಅರ್ಧ ನನಗೆ ತಲೆ ಸುತ್ತ ಬಂದಂಗ ಆಗೋದು. ಹಾ, ನಿನ್ಗೇನ್ ಹೇಳ್ತೀಯ?
ತಾಳಂ ಸಾಕಮ್ಮ, ಇದು ಎಣ್ಣೆ ತಕೊಂಡೋಗಿ ಎಲ್ಲಿ ನೋವು ಐತೆ ಅಲ್ಲಿಗೆ ತಿಕ್ಕೆ ದಿನಾನ. ಹಾಂ, ಎದ್ದಾಗ ಬೈನಾಗ ತಿಕ್ಕೊಂಡ್ರೆ ವಾಸಿ ಆಗುತ್ತೆ ಒಂದು ಎರಡು ದಿವ್ಸದಾಗಿ.
ಯಾಕೆ ಎಣ್ಣೆ ಪಂಡಿತ್ರೆ ಇದು ಒಳ್ಳೆ ಸಾರ್ಗಾಕದಿದ್ದಂಗೈತೆ? ಹಾ, ಸಾರ್ಗಾಕ ಎಣ್ಣೆ ತಂದು ಕೊಡ್ತಾ ಇದ್ದೀರೋ ಹೆಂಗೆ?
ಹಾಂ, ಸಾರ್ಗಾಕ ಎಣ್ಣೆ ಅಂತ ಹೇಳಿ ಆಮೇಲೆ ಕುಡ್ದ್ಗಿಡ್ದೀಯ, ಆಮೇಲೆ ನಿಗ್ರಿಕೊಂಬಿಡ್ತೀಯ ನೀನು. ಹಾಂ, ನಿನಗೆ ಎಲ್ಲಿ ಸೊಂಟ ನೋವು ಮಂಡಿ ನೋವು ಅಂತಂದಲ್ಲ ಅಲ್ಲಿಗೆ ಚೆನ್ನಾಗಿ ಹಚ್ಕೊಂಡು ಉಜ್ಕೋಬೇಕು ಚೆನ್ನಾಗಿ. ಹಾಂ,
ಆಯ್ತು ಪಂಡಿತ್ರೆ, ಯಮ ನಿನಗೆ ಗೊತ್ತೇ ಆಗಲ್ಲ, ಸುಮ್ಮನೆ ಬಾಯಿ ಮುಚ್ಕೊಂಡಿರು. ಹಾ, ಅಲ್ಲ, ಸಾರ್ಗಾಕ ಎಣ್ಣೆನ ಅವ್ರು ಯಾಕೆ ತಂದು ಕೊಡ್ತಾರೆ? ಅವರು ಏನೋ ಯಾತ್ರದ ಎಣ್ಣೆ ಹಾಕಿ ಮಾಡಿರ್ತಾರೆ ಔಷಧಿ ಎಣ್ಣೆನ.
ಸರಿ ಇಸ್ಕೊಳಪ್ಪ, ಹಚ್ಕೆಮನ ಇಲ್ಲೇ ಹಚ್ಕೆಮನ, ಮಂತಕ್ ಹೋಗ ಹಚ್ಕೆಮನ.
ಇಲ್ಲೇನು ಬೇಡ, ಮಂತಕ್ಕೋಗಿ ಹಚ್ಕೊಳ್ರಿ. ಹಾಂ, ಹಚ್ಕೊಂಡ್ಮೇಲೆ ಒಂದು ಸ್ವಲ್ಪ ಹೊತ್ತು ಎಲ್ಗೂ ಓಡಾಡಂಗಿಲ್ಲ, ಮನಿಕೆ ಬೇಕು, ಮನಿಕೊಂಡಿದ್ದಾಗೇನೆ. ಆಮೇಲೆ ಹಚ್ಕೊಂಡು ನೀನು ಎಲ್ಕನ ಓಡಾಡಿ ತಗೊಂಡೋಗಪ್ಪ ನಾಗ, ಹುಷಾರಾಗಿ ತಗೊಂಡೋಗ್ರಿ. ಎಲ್ಲನ ಎತ್ಗಿತ್ತು ಹಾಕಿ ಆಮೇಲೆ ಏನಾನ ಎತ್ತಾಕಿ ಏ ಸೆಲ್ಲೋತು ತಿರ್ಗಾ ಕೊಡ್ರಿ ಔಷಧಿನ ಎಣ್ಣೆನ ಅಂತ ಹೇಳಿ ಬಂದರೆ ನಾನು ಕೊಡಲ್ಲ, ತಿರ್ಗಾ ದುಡ್ಡು ಕೊಡಬೇಕಾಗುತ್ತೆ. ಹಾಂ, ಎಷ್ಟು ಕಷ್ಟ ಗೊತ್ತಾ ಈ ಎಣ್ಣೆ ತಯಾರು ಮಾಡೋದು. ಅದು ಇದು ಗಿಡಮೂಲಿಕೆ ತಂದು ಎಣ್ಣೆ ಮಾಡಿರೋದು. ಸೊಂಟ ನೋವು ಮಂಡಿ ನೋವು ಏನಾದರೂ ನೋವಾದರೆ ಈ ಎಣ್ಣೆನೇ ಕೊಡೋದು ಎಲ್ಲರಿಗೂ. ತಗ, ದಿನ ಎದ್ದಾಗ ಬೈನಾಗ ಹಚ್ಚು, ಒಂದು ಎರಡು ಮೂರು ದಿವಸದಾಗೆ ನೋವೆಲ್ಲನ ಮಾಯ ಆಗುತ್ತೆ.
ಹ್ಞೂ ಸರಿ ಆಯ್ತು ಪಂಡಿತ್ರೆ, ಹಂಗೆ ಮಾಡ್ತೀವಿ ಕೊಡ್ರಿ, ನಾನೇ ಹಚ್ತೀನಿ ನಮ್ಮ ಅಮ್ಮಗೆ ಎಣ್ಣೆನ. ಬಾರಮ್ಮ ಹೋಗೋಣ, ಎದ್ದು ಬಾ, ನಿಧಾನಕ್ಕೆ ನಡ್ಕೊಂಬಾ.
ಹ್ಞೂ ಸರಿ ನಡಿಯಪ್ಪ, ಜಲ್ದಿ ಹೋಗಿ ಎಣ್ಣೆ ಹಚ್ಕೋಬೇಕು. ಯಪ್ಪ ಮಂತಕನ ಹೆಂಗ್ ನಡ್ಕೊಂಬರೋದು ನಾಗ ಒಂದ್ ಕೈಯಾಗೆ ನನ್ನ ಕೈನೂ ಹಿಡ್ಕೊಳ್ಳೋ, ಆಮೇಲೆ ಬಿದ್ದಿದ್ದೇನು.
ಯಮ್ಮ, ನಾನು ಎಣ್ಣೆ ಇಟ್ಕೊಂಡಿದ್ದೀನಿ, ಹಾಂ ನಾನು ಭುಜ ಇಟ್ಕೊಂಡು ನಡ್ಕೊಂಬಾ ನೀನೇನೆ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.